ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ನಡೆಯೋದೆಲ್ಲ ಬರೀ ಓಳು ಅಂತಾರಲ್ಲ, ಇದು ಪಕ್ಕಾ ನಿಜ ಬಿಡಿ. ಪ್ರತಿ ಬಿಗ್ ಬಾಸ್ ಶುರುವಾದಾಗಲೂ ಒಂದಲ್ಲ ಒಂದು ಲವ್ ಸ್ಟೋರಿ ಇದ್ದೇ ಇರುತ್ತೆ. ಪರಿಚಯ ಇಲ್ಲದವರೇ ಜೊತೆಗಾರರಾಗ್ತಾರೆ ಅಥವಾ ಪರಿಚಯವೇ ಇಲ್ಲದವರು ಕೂಡ ಜೊತೆಗಾರರಾಗ್ತಾರೆ. ಅದೇ ರೀತಿ ಈ ಬಾರಿ ಮೂರು ಮೂರು ಜೋಡಿಗಳ ಪ್ರೇಮ ಕಥೆ ಶುರುವಾಗಿತ್ತು. ಒಂದು ಅನೂಷಾ ಹಾಗೂ ಧರ್ಮ, ಮತ್ತೊಂದು ಶಿಶಿರ್ ಮತ್ತು ಐಶ್ವರ್ಯ, ಮೂರನೆಯದ್ದು ತ್ರಿವಿಕ್ರಮ್ ಮತ್ತು ಭವ್ಯ. ಈ ಮೂವರು ಜೋಡಿಗಳಲ್ಲಿ ಜಾಸ್ತಿ ಸದ್ದು ಮಾಡಿದ್ದು ತ್ರಿವಿಕ್ರಮ್ ಮತ್ತು ಭವ್ಯ. ಇಡೀ ಸೀಸನ್ ಮುಗಿಯೋವರೆಗೂ ಜೊತೆ ಜೊತೆಗೆ ಕಾಣಿಸಿಕೊಂಡವರು ಈ ಇಬ್ಬರು ಜೋಡಿಗಳು. ಇದೇ ವಿಷಯವಾಗಿ ಕಿಚ್ಚ ಸುದೀಪ್ ಸಹ ಅದೆಷ್ಟೋ ಬಾರಿ ಇಬ್ಬರ ಕಾಲೆಳೆದಿದ್ದಾರೆ. ಇವರಿಬ್ಬರ ಹೆಸರಲ್ಲೇ ನೂರಾರು ಫ್ಯಾನ್ ಪೇಜಸ್ಗಳು ಸಹ ಹುಟ್ಕೊಂಡಿತ್ತು. ಅಷ್ಟೇ ಯಾಕೆ, ಚೈತ್ರಾ ಕುಂದಾಪುರ ಹೊರ ಬಂದ ಮೇಲೆ ಶಾಕಿಂಗ್ ನ್ಯೂಸ್ ಸಹ ಕೊಟ್ಟಿದ್ರು. ಭವ್ಯಾಗೆ ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ್ದಾರೆ, ಭವ್ಯ ಇದಕ್ಕೆ ಏನೂ ಉತ್ತರ ಕೊಟ್ಟಿಲ್ಲ ಅಂತ ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟಿದ್ರು. ಹೀಗಾಗಿ ಇವರಿಬ್ರು ಲವ್ನಲ್ಲಿದ್ದಾರೆ ಅನ್ನೋದು ಜಗಜ್ಜಾಹೀರಾಗಿತ್ತು. ಅದರಲ್ಲೂ ಬಿಗ್ ಬಾಸ್ ಮನೆಗೆ ಹೋಗಿದ್ದ ಸುರೇಶ್ ಅವರು ಏನಮ್ಮ ಭವ್ಯ ವಿಕ್ಕಿಯ ಲವ್ ಪ್ರಪೋಸ್ ಒಪ್ಕೊಂಡ್ರ ಅಂತ ಕೇಳಿದ್ರಿಂದ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇವರಿಬ್ರು ಲವ್ನಲ್ಲಿದ್ದಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಬಿಗ್ ಬಾಸ್ನಿಂದ ಹೊರ ಬರ್ತಾ ಇದ್ದಂತೆ bhavya gowda ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಲವ್ ಮಾಡ್ತಾ ಇದ್ದಿದ್ದು ನಾನಲ್ಲ, ನಮ್ಮ ಅಕ್ಕನ ಜೊತೆ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ ಅಂದಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಸೀಸನ್ 11ಕ್ಕೆ ತೆರೆ ಬಿದ್ದಾಗಿದೆ. ಹನುಮಂತ ವಿನ್ನರ್ ಆದರೆ ತ್ರಿವಿಕ್ರಮ್ ರನ್ನರ್ ಆಗಿದ್ದಾರೆ. ಫಿನಾಲೆವರೆಗೂ ಹೋಗಿದ್ದ bhavya gowda ಕೊನೆ ಹಂತದಲ್ಲಿ ಮನೆಯಿಂದ ಹೊರ ಹೋಗಿದ್ರು. 5ನೇ ರನ್ನರ್ ಅಪ್ ಆಗಿ ಎಲ್ರಿಗಿಂತ ಮೊದಲು ಹೊರ ಹೋಗಿದ್ರು. ಬಹುಶಃ ಟಾಪ್ 2 ಅಥವಾ 3ನಲ್ಲಾದ್ರೂ ಇರ್ತೀನಿ ಅಂದ್ಕೊಂಡಿದ್ದ ಭವ್ಯಾಗೆ ಬಿಗ್ ಬಾಸ್ನವರ ನಿರ್ಧಾರ ದೊಡ್ಡ ಶಾಕ್ ಕೊಟ್ಟಿತ್ತು. ಅದರಲ್ಲೂ ಮೋಕ್ಷಿತಾಗಿಂತ ಮೊದಲೇ ಹೊರ ಹೋಗಿದ್ದು ಶಾಕೇ ಆಗಿತ್ತು. ಬಿಗ್ ಬಾಸ್ ಫಿನಾಲೆಯನ್ನ ಮಿಸ್ ಮಾಡದೆ ನೀವೆಲ್ಲ ನೋಡಿದ್ದೆ ಅಂದ್ರೆ ಒಂದು ದೃಶ್ಯ ನಿಮ್ಮ ಕಣ್ಣಿಗೆ ಬಿದ್ದೇ ಇರುತ್ತೆ. ಹನುಮಂತ ವಿನ್ನರ್ ಅಂತ ಇದ್ದಂತೆ ಭವ್ಯ ಮುಖ ಮುದುಡಿದ ತಾವರೆಯಂತಾಗಿತ್ತು. ಅಷ್ಟೊತ್ತು ಇದ್ದ ಎಕ್ಸೈಟ್ಮೆಂಟ್ ಇರಲಿಲ್ಲ. ತಾವು ಅಂದ್ಕೊಂಡಿದ್ದ ತ್ರಿವಿಕ್ರಮ್ ಗೆಲ್ಲಲಿಲ್ವಲ್ಲ ಅನ್ನೋ ನೋವು ಎದ್ದು ಕಾಣ್ತಾ ಇತ್ತು. ತ್ರಿವಿಕ್ರಮ್ ರನ್ನರ್ ಅಪ್ ಅಂತಿದ್ದಂತೆ ಭವ್ಯ ಫುಲ್ ಸೈಲೆಂಟ್ ಆಗಿ ಹೋಗ್ತಾರೆ. ಈ ಕ್ಷಣವನ್ನ ಅದೆಷ್ಟು ಜನ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಭವ್ಯಗೆ ತ್ರಿವಿಕ್ರಮ್ ಮೇಲಿದ್ದ ಕಾಳಜಿ, ಪ್ರೀತಿ ಎದ್ದು ಕಾಣ್ತಾ ಇತ್ತು. ತಾನು ಗೆಲ್ಲದಿದ್ರೂ ಪರವಾಗಿಲ್ಲ, ತ್ರಿವಿಕ್ರಮ್ ಗೆಲ್ಲಲಿ ಅಂತ ಅದೆಷ್ಟೋ ಬಾರಿ ಹೇಳಿದ್ದಿದೆ. ತ್ರಿವಿಕ್ರಮ್ ಗೆಲುವಲ್ಲಿ ಭವ್ಯ ಖುಷಿ ಪಟ್ಟಿದ್ದಿದೆ. ಅದು ಹಲವಾರು ಬಾರಿ ಅಭಿವ್ಯಕ್ತವಾಗಿದೆ ಕೂಡ.
ಅದಕ್ಕೆ ಕಾರಣ ಅವರಿಬ್ಬರ ಮಧ್ಯೆ ಇದ್ದ ಅದೊಂದು ಬಾಂಡಿಂಗ್ ಅಥವಾ ಅಷ್ಟೊಂದು ಒಳ್ಳೆತನದ ಗೆಳೆತನವೂ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವಷ್ಟು ದಿನವೂ ಇಬ್ರು ಖುಷಿ ಖುಷಿಯಾಗೇ ಇದ್ರು. ಆತ್ಮೀಯರೇ, ತ್ರಿವಿಕ್ರಮ್ ಹಾಗೂ bhavya gowda ಲವ್ನಲ್ಲಿದ್ದಾರೆ ಅಂತ ಅಂದ್ಕೊಂಡವರೇ ಜಾಸ್ತಿ. ಬಿಗ್ ಬಾಸ್ ಮುಗಿದ ಮೇಲೂ ಇವರ ಲವ್ ಕಂಟಿನ್ಯೂ ಆಗುತ್ತೆ ಅಂತಾನೆ ಬಹುತೇಕರು ಅಂದ್ಕೊಂಡಿದ್ರು. ಆದ್ರೆ ಈಗ ಇಡೀ ಕಥೆಗೆ ಬೇರೆಯದೇ ಟ್ವಿಸ್ಟ್ ಸಿಗ್ತಾ ಇದೆ. ಬಿಗ್ ಬಾಸ್ನಿಂದ ಹೊರಬಂದಿರೋ ಭವ್ಯ ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಲವ್ವು ಗಿವ್ವು ಏನಿಲ್ಲ, ನಾನು ಯಾವತ್ತೂ ತ್ರಿವಿಕ್ರಮ್ರನ್ನ ಪ್ರೀತಿಯ ದೃಷ್ಟಿಯಲ್ಲಿ ನೋಡ್ಲೇ ಇಲ್ಲ. ನಮ್ಮ ಅಕ್ಕನಿಗೆ ಮ್ಯಾಚ್ ಆಗ್ತಾರಾ ಅಂತ ನೋಡ್ತಾ ಇದ್ದೆ. ಯಾಕಂದ್ರೆ ನನ್ನ ಅಕ್ಕಗೆ ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ಪ್ರಿಪೇರ್ ಆಗ್ತಿದ್ದಾರೆ. ತ್ರಿವಿಕ್ರಮ್'ಗೂ ಮದುವೆ ವಯಸ್ಸಾಗಿದೆ, ಹೀಗಾಗಿ ಜೋಡಿ ಚೆನ್ನಾಗಾಗುತ್ತಾ ಅಂತ ಅಂದ್ಕೊಂಡಿದ್ದೆ. ಈ ಬಗ್ಗೆ ಧನ್ರಾಜ್ ಹಾಗೂ ನಾನು ಅದೆಷ್ಟೋ ಬಾರಿ ಮಾತನಾಡ್ಕೊಂಡಿದ್ದಿದೆ. ಇದೇ ಕಾರಣಕ್ಕೆ ನನ್ನಕ್ಕ bhavya gowda ಬಿಗ್ ಬಾಸ್ ಮನೆಗೆ ಬಂದಾಗ ಹುಡುಗ ಓಕೆನಾ ಅಂತ ನಾನೇ ಕೇಳಿದ್ದೆ. ನನ್ನ ಅಕ್ಕನಿಗೆ ಹುಡುಗ ಸೆಟ್ ಮಾಡ್ತಿರ್ಬೇಕಾದ್ರೆ ನಾನು ಯಾಕೆ ಈ ಪ್ರೀತಿ ಗೀತಿ ಅಂತ ಹೋಗಲಿ ಅಂದಿದ್ದಾರೆ. ಆತ್ಮೀಯರೇ, ಭವ್ಯ ಹೇಳಿದ್ದು ನಿಜಾನ ಸುಳ್ಳು ಅನ್ನೋದನ್ನ ಜಾಸ್ತಿ ಡ್ರ್ಯಾಗ್ ಮಾಡಲ್ಲ. ಆದರೆ ದಿವ್ಯಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ bhavya gowda ತ್ರಿವಿಕ್ರಮ್ರನ್ನ ತೋರಿಸಿ ಹೇಳಿದ ಮೊದಲ ಮಾತೆ ಹುಡುಗ ಓಕೆನಾ ಅಂತ. ಇದನ್ನ ಟಿವಿನಲ್ಲಿ ಟೆಲಿಕಾಸ್ಟ್ ಸಹ ಮಾಡಿದ್ರು. ಆತ್ಮೀಯರೇ, bhavya gowda ಮಾತ್ರ ಅಲ್ಲ, ತ್ರಿವಿಕ್ರಮ್ ಕೂಡ ಇದೇ ವಿಷಯವಾಗಿ ತುಂಬಾನೇ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಏನೆಲ್ಲ ಆಗ್ತಾ ಇದೆ ಅನ್ನೋದು ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಹೊರಗಡೆ ಪ್ರಪಂಚ ನಮ್ಮನ್ನ ಹೇಗ್ ನೋಡ್ತಾ ಇದೆ ಅನ್ನೋದು ಸಹ ಬೇರೆಯವರಿಗೆ ಗೊತ್ತಿರಲಿಲ್ಲ. ಆದ್ರೆ ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೆ ಎಲ್ಲ ಅರ್ಥ ಆಗೋದು. ಈಗ ಹೊರಬಂದಿರೋ ತ್ರಿವಿಕ್ರಮ್'ಗೂ ಕೂಡ ತ್ರಿವ್ಯಾ ಬಗ್ಗೆ ಅರ್ಥ ಆಗಿದೆ. ತ್ರಿವ್ಯಾ ಅನ್ನೋ ಫ್ಯಾನ್ ಪೇಜ್ಗಳ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿಯೇ ಭವ್ಯ ಲವ್ ಸ್ಟೋರಿಗೆ ಆರಂಭದಲ್ಲೇ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ನಮ್ಮಿಬ್ಬರ ಮಧ್ಯೆ ಲವ್ ಅನ್ನೋದೆಲ್ಲ ಏನಿಲ್ಲ, ಭವ್ಯ ನನಗಿಂತ ತುಂಬಾ ಚಿಕ್ಕ ಹುಡುಗಿ, ಹೀಗಾಗಿ ನನಗೂ ಅವಳಿಗೂ ಮ್ಯಾಚ್ ಆಗಲ್ಲ, ಲವ್ ಅನ್ನೋದೆಲ್ಲ ಏನೂ ಇಲ್ಲ, ಆ ರೀತಿ ನಾವಿಬ್ರು ಕೂಡ ಯಾವತ್ತೂ ನೋಡ್ಲೇ ಇಲ್ಲ, ಇದೆಲ್ಲ ಸುಳ್ಳು ಅಂದಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ಗೆ ಹೋಗೋ ಎಲ್ಲ ಸ್ಪರ್ಧಿಗಳು ಕೂಡ ಈ ಹಿಂದಿನ ಲವ್ ಸ್ಟೋರಿಗಳ ಕಥೆ ಏನಾಗಿದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡೇ ಹೋಗಿರ್ತಾರೆ. ಈ ಲವ್ ಸ್ಟೋರಿಗಳ ಹಿಂದೆ ಹೋದ್ರೆ ಏನಾಗುತ್ತೆ, ಈ ಬಿಗ್ ಬಾಸ್ ಲವ್ ಅನ್ನೋದು ಎಷ್ಟು ದಿನ ಇರುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಇದೇ ಕಾರಣಕ್ಕೆ ಇದ್ದಷ್ಟು ದಿನ ಖುಷಿಯಾಗಿದ್ದು ಬರೋದು. ಆತ್ಮೀಯರೇ, ತ್ರಿವಿಕ್ರಮ್ ಮತ್ತು bhavya gowda ಅವರ ಅಕ್ಕನ ಮದುವೆ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.